ನಮಸ್ಕಾರ ರೈತ ಬಾಂಧವರೇ, ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನಿಮಗೆ ಸ್ವಾಗತ. ಮಳೆ ಸಾಕಷ್ಟು ಆಗ್ತಾ ಇದೆ ಎಲ್ಲ ಗ್ರೇಪ್ಸ್ ಏರಿಯಾದಲ್ಲಿ. ಈಗ ಬೇಸಿಗೆ ಮಳೆ ಚಲೋ ಆಗ್ತಾ ಇದ್ದಾವೆ ಈ ವರ್ಷ. ಡೈಲಿ ಮಳೆ ಐತಿ, ಅದರಿಂದ <clears throat> ದ್ರಾಕ್ಷಿ ತೋಟದಲ್ಲಿ ಕೆಲವೊಂದು ಸಮಸ್ಯೆ ಬರ್ಬೋದು. ಬರುವಂಥ ಸಮಸ್ಯೆ ಅಂದ್ರೆ ಈಗ ಬೇಕಾದಷ್ಟು ಸನ್ಲೈಟ್ ಸಿಗ್ತಾ ಇಲ್ಲ, ಗರ್ಭ ಕಟ್ಟಾಕೂ ಪ್ರಾಬ್ಲಮ್ ಆಗ್ಬೋದು. ಆದರೆ ಗರ್ಭ ಕಟ್ಟಿದ್ರೂ <clears throat> ನಮ್ಮಲ್ಲಿ ಈಗ ಇಷ್ಟು ಮಳೆ ಆಗ್ತಾ ಇದೆ, ಇತ್ತು ಈ ಮಳೆಯಾಗ ಕರ್ಪ ಬರೋ ಚಾನ್ಸಸ್ ಭಾಳ ಇರ್ತಾವೆ. ಕರ್ಪ ಎರಡು ಪ್ರಕಾರದ ಇರ್ತಾವೆ, ಒಂದು ಆ್ಯಂಥ್ರಾಕ್ನೋಸ್ ಕರ್ಪ ಮತ್ತೊಂದು ಝಾಂಥೋಮೋನಾಸ್ ಕರ್ಪ. ಅದಕ್ಕೆ ನಾವು ಅರ್ಲಿ ಬ್ಲೈಟ್ ಮತ್ತು ಲೇಟ್ ಬ್ಲೈಟ್ ಅಂತಾನು ಸೈಂಟಿಫಿಕ್ ನಾಲೆಜ್ನಲ್ಲಿ ಅಂತಾರೆ. ಈಗ ಬರೋ ಕರ್ಪ ಅಂದ್ರೆ ಅರ್ಲಿ ಬ್ಲೈಟ್ ಅಂದ್ರೆ ಝಾಂಥೋಮೋನಾಸ್ ಕರ್ಪ. ಎಲೆ ಮ್ಯಾಗ ಸಣ್ಣ ಸಣ್ಣ ಸೂಜಿ ತುದಿಯಂತ ಚಿಕ್ಕಿ ಬಂದು ಎಲೆ ಮ್ಯಾಗ ಬ್ಲ್ಯಾಕ್ ಸ್ಪಾಟ್ ಬರ್ತಾವೆ. ಅದರಿಂದ ಎಲೆಯನ್ನು ಎಲ್ಲ ಕೆಟ್ಟು ಹೊಕ್ಕಾವು ಮತ್ತು ಎಲೆ ಜಲ್ದಿನ ಉದುರಿ ಹೊಕ್ಕಾವು, ದಂಡಿ ತನಕ ಉಳಿಯಂಗಿಲ್ಲ. ಅದಕ್ಕೆ ಈಗ ಏನು ಸ್ಪ್ರೇ ಮಾಡಬೇಕು ಅಂದ್ರೆ, ಈಗ ಈಗ ಮಳೆ ಕಂಟಿನ್ಯೂ ಬರತೈತಿ ಮತ್ತು ಬಿಸಿಲ, ಮಾಡ, ಮಳೆ ಈ ಪ್ರಕಾರ ಬ ವಾತಾವರಣದಲ್ಲಿ ಬದಲಾಕೋತಿತ್ತಂದ್ರೆ ನಮ್ಮಲ್ಲಿ ಕರ್ಪ ಬರೋ ಚಾನ್ಸಸ್ <clears throat> ಹೆಚ್ಚಿರ್ತಾವೆ. ಈ ಇಂಥ ವಾತಾವರಣದಲ್ಲಿ ನಮಗೆ ಕೋಸೈಡ್ ಸ್ಪ್ರೇ ಮಾಡಬೇಕು, ಕೋಸ್ ಕಾಪರ್ ಕಾಪರ್ ಸ್ಪ್ರೇ ಮಾಡಬೇಕು. ಕಾಪರ್ ಯಾವ ಪ್ರಕಾರ ಕಾಪರ್ ಅಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ತೊಗೊಂಡ್ರೆ ನಡಿತೈತಿ, ಕಾಪರ್ ಹೈಡ್ರಾಕ್ಸೈಡ್ ತೊಗೊಂಡ್ರೆ ನಡಿತೈತಿ. ನಾವು ರೆಕಮೆಂಡ್ ಮಾಡೋದಂದ್ರೆ ಕೋಸೈಡ್. ಕೋಸೈಡ್ ಮೂರು ಸಾವಿರ, ನೂರು ಗ್ರಾಮ್ಗೆ ನೂರು ಲೀಟ್ರಿಗೆ ನೂರು ಗ್ರಾಮು. ಅದೇ ಥರ ಅದರಲ್ಲಿ ಒಂದು ಆ್ಯಂಟಿಬಯೋಟಿಕನ್ನು ಮಿಕ್ಸ್ ಮಾಡ್ಕೋಬೇಕು. ವ್ಯಾಲಿಡಾ ವ್ಯಾಲಿಡಾ ಇಲ್ಲಿ ಇರ್ಲಿಕ್ಕಾರ ಕಾಸುಬಿ, ಇಲ್ಕಾರ ವ್ಯಾಲಿಡ್ ಕಾಪರ್ ಮತ್ತು ಕಾಸುಬಿ ಮಿಕ್ಸ್ ಇದ್ದಿದ್ದು ಕೋನಿಕಾನು ನೀವು ಸ್ಪ್ರೇ ಮಾಡ್ಬೋದು. ಆದರೆ ನಾವು ರೆಕಮೆಂಡ್ ಮಾಡೋದು ಕೋಸೈಡ್ ಮತ್ತು ಕಾಸುಬಿ ಇಲ್ಕಾರ ವೆಲಿಡಾ. ಕೋಸೈಡ್ ನೂರು ಲೀಟರ್ಗೆ ನೂರು ಗ್ರಾಮ್, ಕೋ ನೂರು ಮತ್ತು ಕಾಸುಬಿ ನೂರು ಲೀಟರ್ಗೆ ನೂರು ಎಮ್ ಎಲ್ ಈ ಥರ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಆದ ನಂತರ ಮತ್ತೊಂದು ಮಾಡೋದು ಕೆಲಸ ಅಂದ್ರೆ, ಈಗ ಗಿಡದ ಮ್ಯಾಗ ನೀರು ನಿಂತಿರ್ತಾವೆ, ಇಬ್ಬನ್ಯಾಗ ಯಾವುದೂ ಕೆಲಸ ಮಾಡಬಾರ್ದು. ಅಂದ್ರೆ ತುದಿ ಚುಟುವುದು, ಕುಡಿ ತೆಗೆಯೋದು, ಈ ಕೆಲಸನೂ ಮಾಡಬಾರ್ದು. ಆ ಕೆಲಸ ಮಾಡ್ರೆ ಮತ್ತೆ ಕರ್ಪ ಹೆಚ್ಚಾಗಿ ಬಿಡ್ತೈತಿ. ಗಿಡದ ಮ್ಯಾಗಿನೂ ನೀರೆಲ್ಲ ಕಡಿಮೆ ಮಾಡ ಆಗಂತಲೇ ಆಮೇಲೆ ಈ ಕೆಲಸ ಚಾಲೂ ಮಾಡಬೇಕು. ಮತ್ತೊಂದು, ನೀ ಮಳೆಯೆಲ್ಲ ನಿಂತ ಮೇಲೆ, ಬಿಸಿಲು ಬಿದ್ದ ಮಳೆಯೆಲ್ಲ ಕ್ಲಿಯರ್ ಆದಮೇಲೆ ಆಮೇಲೆ ಒಂದು ಸಿಸ್ಟಮಿಕ್ ಸ್ಪ್ರೇ ತೊಗೋಬೇಕು ಡೌನಿ ಮತ್ತು ಕರ್ಪಾದ ಮೇಲೆ. ಡೌನಿಗೆ ಒಂದು ನೀವು ಕರ್ಜೆಟ್ ಎರಡು ನೂರ ಐವತ್ತು ಗ್ರಾಮ್ ನೂರು ಲೀಟರ್ ನೀರಿಗೆ ಹಾಕಿ ಒಂದು ಎಲ್ಲ ಕ್ಲಿಯರ್ ಆದಮೇಲೆ, ಮಳೆ ಎಲ್ಲ ಕ್ಲಿಯರ್ ಆದಮೇಲೆ, ಬಿಸಿಲು ಬಿದ್ದ ಮೇಲೆ ನೀವು ಸ್ಪ್ರೇ ತೊಗೋಬೋದು. ಆದ್ದರಿಂದ ಡೌನಿನೂ ಕಂಟ್ರೋಲ್ ಆಕತಿ, ಡೌನಿ ಬರಾಕಿಲ್ಲ. ಒಂದು ಸ್ಪ್ರೇ ಕ್ಯೂರಿಟ್ ಪ್ರಿವೆಂಟಿವ್ ಅಂತ ನೀವು ತೊಗೊಳಕಬೇಕು. ಮತ್ತು ಎಲೆ ನಿಮ್ಗೆ ದಂಡಿ ತನಕ ಉಳ್ಸೋದೈತಿ, ಎಲೆ ಉಳ್ದು ಅಂದ್ರೆ ಗರ್ಭ ಸರಿಯಾಗಿ ಬೆಳಿತೈತಿ. ಇಲ್ಕರೆ ನಿಮ್ಮಲ್ಲಿ ಎಲೆ ತಪ್ಪಲ ಇವು ಹೆಲ್ದಿ ಮತ್ತು ಸರಿಯಾಗಿ ಉಳಿಲಿಕ್ಕಾರ ಗೊನಿ ಕರ್ಗು ಸಮಸ್ಯೆ ಮುಂದೆ ಬರುವ ಚಟ್ನಿ ಆದಮೇಲೆ ಬರ್ತೈತಿ. ಈ ತಪ್ಪಲ ಉಳಿಲಿಲ್ಲ ಅಂತಂದು ಚಟ್ನಿ ಲಘು ತೊಗೋಬೇಕಾಕತಿ, ಮತ್ತು ಗೊನಿ ಕರ್ಗು ಸಮಸ್ಯೆ ಹೆಚ್ಚಿಗೆ ಬಂದು ನಮಗೆ ಲಾಸ್ ಆಗ್ಬೋದು. ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ನಲ್ಲಿ ಹೇಳಿ, ಶೇರ್ ಮಾಡಿ. ಧನ್ಯವಾದ.